ಹೊಡೀರಿ ಅಲ್ಲಿಗೆ. ನಾಳೆಗೆ ತಿಂಡಿ ಮ್ಯಾಚ್ ನೋಡ್ರಿ ಯಾವ್ಯಾವ ಅದಾವಪ್ಪ ಅಂತಂದ್ರೆ ಡೆಲ್ಲಿ vs ಆರ್ ಸಿ ಬಿ match ಅದಾವ ನಾಳೆಗೆ. ಸಂಜೆಗೆ ಸ್ಟಾರ್ಟ್ ಆಕ್ಕವ್ರಿ, 7:30ಗೆ ಸ್ಟಾರ್ಟ್ ಆಕ್ಕವು. ಟಾಸ್ನು ನಮ್ದಾಗುತ್ತೆ, ನಾವು ಮ್ಯಾಚುನು ನಾವೇ ಗೆಲ್ತೇವೆ. ಯಾವ ಗ್ರೌಂಡಿನ್ಯಾಗ ಅದಾವಪ್ಪ ಅಂದ್ರೆ ಡೆಲ್ಲಿ ಹೋಮ್ ಗ್ರೌಂಡ್ನ್ಯಾಗ ಮ್ಯಾಚ್ ಅದ ಇವು. ಪಕ್ಕ ಹೊಡೆದೇ ಹೊಡಿತೇವೆ ಡೆಲ್ಲಿ ಅವರಿಗೆ. ನಾವು ಕೆ.ಎಲ್. ರಾಹುಲ್ ಕಾಕನು ಅವನಿಗೂ ಕೆಪಾಸಿಟಿ ಐತಿ ಹೊಡೆದಿದ್ದು, ಮತ್ತು ಅವನು ಹೊಡಿತಾನೆ ರೀ ಅಲ್ಲಿ. ಕುಕ್ಕಿ ಕುಕ್ಕಿನೂ ಹೊಡಿತಾನೆ, ಎದ್ದು ನಿಂತು ಹೊಡಿತಾನೆ. ಒಟ್ಟು ಸಿಕ್ಸ್ ಮೇಲೆ ಸಿಕ್ಸ್, ಫೋರ್ ಮೇಲೆ ಫೋರ್ ಹೊಡ್ಯಂಥ ಕೆಪಾಸಿಟಿ ಅವಂಗೆ ಐತಿ. ಮೊದ್ಲ ಕರ್ನಾಟಕದ ಪ್ಲೇಯರ್ ಅದು, ಹೊಡಿ ಬಡಿ ಕಡಿ ಅನ್ನೋ ಅವನು. ಆ ಸಲ ಬೆಂಗಳೂರಿನ್ಯಾಗ ಮ್ಯಾಚ್ ಇದ್ದಾಗ ನಂದೇ ಹೋಮ್ ಗ್ರೌಂಡ್ ಅಂತ ಇದು ಮಾಡಿಬಿಟ್ಟಿದ್ನವ. ಸುತ್ತ ರೌಂಡ್ ಹೊಡೆದಕ್ಕೆ ನಂದೇ ಗ್ರೌಂಡ್ ಇದು, ನಾನೇ ರನ್ ಹೊಡಿತೀನಿ, ರನ್ ಸುರಿಮಳೆಯಲ್ಲಿ ಅದು ಇದು ಅಂದಿದ್ದ ನಾವು ಕೆ.ಎಲ್. ರಾಹುಲ. ಅವಂದೇ ಪಿಚ್ ಐತಿ ಅದು, ಅವಂದ ಪಿಚ್ನ್ಯಾಗ ಅವನೇ ಯಾವ ನಮೂನಿ ಹೊಡೆದ ಯಾವ ನಮೂನಿ ಇಲ್ಲ ರನ್. ಸಖತ್ತಾಗಿ ಹೊಡೆದಿದ್ದು ನಾವು ರನ್. ನಮ್ಮ ಈ ಕಡೆ ವಿರಾಟ್ ಕಾಕ ತಲೆ ಹಾಪ್ ಆಗ್ಬಿಟ್ಟಿತ್ತು ಅವ್ನ್ದು. ವಿರಾಟ್ ಕೊಹ್ಲಿಗೆ ಮತ್ತು ಅವ ಲಾಸ್ಟ್ ಮೂಮೆಂಟ್ನಾಗ ಇದು ಗೆರೆ ಹಾಕ್ಬಿಟ್ಟಿದ್ದ, ಅವ್ನು ತಲೆ ಹಾಪ್ ಆಗ್ಬಿಟ್ಟಿತ್ತು, ಏನಪ್ಪ ಇದು ನಾ ರನ್ನ ಹೊಡಿಲಿಲ್ಲ ಅದು ಅಂಥೇಳಿ. ಈಗ ನೆಕ್ಸ್ಟ್ ಡೆಲ್ಲಿದಾಗ ಮ್ಯಾಚ್ ಅದಾವೆ, ವಿರಾಟ್ ವರ್ಸಸ್ ಕೆ.ಎಲ್. ರಾಹುಲ್. ಇವರಿಬ್ಬರು ನಾಳೆಗೆ ಏನಾದರೂ ಸೆಂಚುರಿ ಹೊಡಿತಾರ ಕಾದು ನೋಡ್ಬೇಕು. ಇಲ್ಲಿ ಒಂದು 70 ರನ್ ಹೊಡಿಬೋದು ಅವರು. ಸಾಲ್ಟ ಈ ಕಡೆ ವಿರಾಟ್ ಕೊಹ್ಲಿ ಹತ್ರ ಹೊಡಿಬೋದು. ಈ ಕಡೆ ಡೆಲ್ಯಾಗ ಕೆ.ಎಲ್. ರಾಹುಲ್ ಈ ಮನಗಂಡ ಪ್ಲೇಯರ್ದಾವ, ಅದ್ರೊಳಗೆ ಚಲೋ ಚಲೋ ಕ್ಯಾಂಡಿಡೇಟ್ ಅವು. ಅವ್ರು ಸೋಲೋ ಮ್ಯಾಚೇ ಗೆಲ್ಸೋರು ಅದಾರ ಡೆಲ್ಲಿ ಒಳಗೆ. ಈ ಕಡೆ ನಮ್ಮ ಕಡೆನು ಸಾಲ್ಟ, ಈ ಕಡೆ ವಿರಾಟ್ ಕೊಹ್ಲಿ, ಜಿತೇಶ್ ಶರ್ಮಾ, ಕರ್ನಲ್ ಪಾಂಡ್ಯ, ಹಜಲ್ವುಡ್ ಈ ಥರ ಅವ್ರ ಕಡೆನೂ ಕ್ಯಾಂಡಿಡೇಟ್ ಬಾಲಿಂಗ್ ಅದು ಚೆನ್ನಾಗೈತಿ. ಇವತ್ತು ಹೊಸ ಮ್ಯಾಚ್ ಒಂದು 6 ಮ್ಯಾಚ್ ಗೆದ್ದೇವು. ಈಗ ಇದೊಂದು ಮ್ಯಾಚ್ ಗೆದ್ರೆ 7 ಮ್ಯಾಚ್ ಆಕ್ಕವು, ಟಾಪ್ನ್ಯಾಗ ಹೋಗ್ಬಿಡ್ತೇವೆ. ಅವ್ನವ್ನ ಗಿಂಡಿ ಕೆಡಲ್ಲ ಅವ್ನವನ ಫುಲ್ ಏನೈತ್ರಿ, ಫುಲ್ಲು ಟಾಪ್ನ್ಯಾಗ ಹೋಗ್ತೇವೆ ನಾವು ಗೆದ್ದೇವು ಅಂತಂದ್ರೆ. ಜಿತೇಶ್ ಶರ್ಮಾ ಎಲ್ಲರೂ ಫಾರ್ಮ್ನ್ಯಾಗ ಬಂದ್ರಪ್ಪ ಅಂತಂದ್ರೆ ನಾಳೆ ಮ್ಯಾಚ್ನ್ಯಾಗ, ನಾಳೆ ಸಂಜೆಗೆ ಮ್ಯಾಚ್ ಸ್ಟಾರ್ಟ್ ಆಕ್ಕವು 7:30ಗೆ ಸ್ಟಾರ್ಟ್. ಟಾಸ್ ನಾವೇ ಗೆಲ್ತೀವಿ, ಒಟ್ಟು ಪಕ್ಕ ಹೊಡೆದೇ ಹೊಡಿತೇವೆ ಡೆಲ್ಲಿ ಟೀಮಿಗೆ. ಅವರು ಹೋಮ್ ಗ್ರೌಂಡದ್ಲಾಗ ಅವರು ಬಿಟ್ಟು ಕೊಡ್ತಾರೆ ಇಲ್ಲಂತ ಅದೊಂದು ಭಯ ರೀ ಅವ್ನವ್ನು. ನಮ್ಮ ಚಿನ್ನಸ್ವಾಮಿ ಕ್ರೀಡಾಂಗಣದೊಳಗೆ ಸೋತೇವೆ ಬಿಡ್ರಿ, ಮನೆ ಗೆದ್ದೇವ್ರಿ, ರಾಜಸ್ಥಾನ ಕೂಡ ಗೆದ್ದೇವು, ತಿರುಗಾಡಿ ಚಿಂದಿ ಚಿಪಾಟ್ಯಾಗ ಹೊಡೆದೇವ್ರಿ ರನ್ ಅಲ್ಲಿ. ಇಲ್ಲಿ ಹೊಡಿಬೇಕಲ್ರಿ, ಇಲ್ಲತ್ರು ಸಖತ್ತಾಗಿ ಬ್ಯಾಟಿಂಗ್ ಆಡ್ಬೇಕು. ನಮ್ಮ ಹಜಲ್ವುಡ್ ರಾಜಸ್ಥಾನ ಕೂಡ ಹೆಂಗೆ ಬಾಲಿಂಗ್ ಹಾಕಿದ ಡೆಲ್ಲಿ ಕೂಡ ಅದೇ ರೀತಿ ಸುಮ್ಮ ಎರಡೆರಡು ರನ್ ಮೂರು ಮೂರು ರನ್ ಕೊಡ್ಬೇಕು, ಭಾಳ ರನ್ ಹೊಡ್ಸ್ಕೋಬಾರ್ದು. ಕಟ್ಟಿ ಹಾಕ್ಬೇಕಂದ್ರೆ ಬರೀ 150 ರನ್ ಇದ್ರೊಳಗೆ ಕಟ್ಟಿ ಹಾಕ್ಬೇಕು. ಆದ್ರೆ ಚಲೋತ್ನ್ಯಾಗ ಮ್ಯಾಚ್ ತಿಂಡಿ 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 ಅನ್ಬೇಕು ರೀ ಮ್ಯಾಚ್ ಅದು ತಿಂಡಿಲೇ ನಡೀತದೆ ಇವತ್ತು ಮ್ಯಾಚ.
ಅವರು ಹೊಡಿತಾರ, ಇವರು ಹೊಡಿತಾರ, ಯಾರು ಗೆಲ್ತಾರೆ ನೋಡೋಣ. ಪಕ್ಕ ನಾವೇ ಗೆಲ್ಲಂಗೆ ಕಾಣತ್ತೀವಿ. ಪಕ್ಕ ನಮ್ಮ ಡೆಲ್ಲಿ ಡೆಲ್ಲಿ ಈ ಕಡೆ ಡೆಲ್ಲಿಯವರು ಗೆಲ್ಲಬೇಕು, ಈ ಕಡೆ ಇವರು ಗೆಲ್ಲಬೇಕು, ಹಂಗೆ ಪರಿಸ್ಥಿತಿ ಬಂದದ. ಡೆಲ್ಲಿ ಕ್ಯಾಪಿಟಲ್ ಅವರು ಕೇವಲ 8 ಪಂದ್ಯವನ್ನು ಆಡಿ 6 ಗೆಲುವನ್ನು ಸಾಧಿಸಿದ್ದಾರೆ. ನಮ್ಮ ಆರ್ಸಿಬಿ ಟೀಮಿನವರು 9 ಮ್ಯಾಚನ್ನು ಆಡಿದ್ದಾರೆ. ಅವರು 9 ಮ್ಯಾಚ್ ಆಡ್ಯಾರ, 3 ಮ್ಯಾಚ್ ಸೋತಾರ, 6 ಮ್ಯಾಚ್ ಗೆದ್ದಾರ. ಅವರು 12 ಪಾಯಿಂಟ್ ಗಳಿಸ್ಕೊಂಡಾರ, ಡೆಲ್ಲಿಯವರು 12 ಪಾಯಿಂಟನ್ನು ಗಳಿಸ್ಕೊಂಡಾರ. ನಾಳೆಗೆ 10ನೇ ಮ್ಯಾಚ್ ಆಡ್ತಾರೆ ನಮ್ಮ ಆರ್ಸಿಬಿದವರು, ಅವರು ಡೆಲ್ಲಿಯವರು 9ನೇ ಮ್ಯಾಚ್ ಆಡ್ತಾರೆ. ಅದ್ರೊಳಗೆ ಭಾಳ ಸಖತ್ತಾಗಿ ಮ್ಯಾಚ್ ಇರ್ತದೆ. ಬರೀ ಎರಡೆರಡು ಪಾಯಿಂಟಿಗೆ ಹೊಡೆದಾಡೋ ಪಾಳೆ ಬಂದೈತಿ. ಈ ಕಡೆ ವಿರಾಟ್ ಕೊಹ್ಲಿನೂ ಅಂತಾನೆ, ನನಗೆ 2 ಪಾಯಿಂಟ್ ಸಿಗ್ಬೇಕಂತವ ಅಂತಾನೆ. ಈ ಕಡೆ ಕೆ.ಎಲ್. ರಾಹುಲ್ನು ನನಗೆ 2 ಪಾಯಿಂಟ್ ಸಿಗ್ಬೇಕಂತವ ಅಂತಾನೆ. ಒಟ್ಟು ಜಿದ್ದಾಜಿದ್ದಿ ಬಿದ್ದಂಗೆ ಪೈಪೋಟಿ ಬಿದ್ದೈತಿ. ನಾಳೆಗೆ ತಿಂಡಿ ತಿಂಡಿ ಗ್ರೌಂಡನು ನಂದಂತ ಡೆಲ್ಲಿ ಒಳಗೆ ಅವನೇ ಹೇಳ್ತಾನೆ ನಮ್ಮ ಕೆ.ಎಲ್. ರಾಹುಲ. ನಾವು ಆ್ಯಕ್ಚುಲಿ ನಮ್ಮ ಹೋಮ್ ಗ್ರೌಂಡಿನಲ್ಲಿ ಸೋತೇವಿ, ಬೇರೆ ಹೋಮ್ ಗ್ರೌಂಡ್ ಒಳಗೆ ಹೋಗಿ ಗೆದ್ದೇವಿ. ಆ್ಯಕ್ಚುಲಿ ಅವೇ ಅದಾವು, ಬೇರೆ ಹೋಮ್ ಗ್ರೌಂಡಿನ್ಯಾಗ ಗೆದ್ದಿದ್ವಿ ಭಾಳ ಅದಾವ ನಮ್ಮ. ಆದ್ರೆ ಇವತ್ತಂತೂ ಸಖತ್ತಾಗಿ ಮ್ಯಾಚ್ ಇರ್ತದೆ. ನಾಳೆಗೆ ಹೊಡಿ ಬಡಿ ಕಡಿ ಹೊಡೀರಿ ಹಲಿಗೆ ಅನ್ನೋದು ಪಾಳೆ ಬಂದದ. ನಾಳೆಗೆ ಏನಾದರೂ ಗೆತ್ತಪ್ಪ ಅಂತಂದ್ರೆ ಆರ್ಸಿಬಿ ಪಟಾಕ್ಷಿ ಹೊಡಿಯೋದು ಅಷ್ಟೇ ಬಾಕಿ ಅದ ಈಗ. ಆದ್ರೆ ಫೈನಲ್ ಒಂದು ಹೊಡಿತಂದ್ರೆ.